ಶಂಕರಣ್ಣ. ಹಾ ಸಂತು, ಕೆಳಗೆ ಯಾಕೆ ನಿಂತಿ? ಇನ್ನೂ ಟ್ರೈನ್ ಬಿಡಾಕ ಒಂದ್ ತಾಸೈತಿ. ಅಂದ್ರ ಲಗೇಜ್ ಎಲ್ಲ ತಗೊಂಡ್ರೋ ಇಲ್ಲೋ ಅಂತ ಹೇಳಿ ಚೆಕ್ ಮಾಡಾತಿದ್ದೆ. ನಾ ಆವಾಗ್ಲೇ ಚೆಕ್ ಮಾಡಿ ಎಲ್ಲ ಅದಾವಿಲ್ಲ ನೋಡಿಬಿಟ್ಟೇನಿ.
ಶಂಕರಪ್ಪ, ಇನ್ನು ನಾವು ಹೋಗಿ ಬರ್ತೇವಪ್ಪ.
ಹ್ಞೂ ಬೇ.
ಶಂಕರಪ್ಪ, ಮಂದಿ ಸರಿ ಇಲ್ಲಪ್ಪ, ನೀನು ಹುಷಾರಾಗ ನೀ ಇರ್ಬೇಕ.
ಯವ್ವ, ನನಗದ ಜೀವನದಾಗ ಅನುಭವ ಆಗೈತಿ. ಇನ್ನ ನನ್ನ ಕುಟುಂಬ ಬಿಟ್ಟು ಇನ್ ಯಾರನ್ನು ನಂಬಂಗಿಲ್ ಬೇ, ನಾನು ನಂಬಂಗಿಲ್ಲ. ಶಂಕರಪ್ಪ, ಇನ್ನ ಪ್ರೇಮ ಒಂದ್ ಜವಾಬ್ದಾರಿ ನಿನಗ್ ಬಿಟ್ಟೇವಿ. ನಾವು ಹೊಲ ಮನಿ ಕೆಲಸದಾಗ ಇರೋರ್ಪ. ಹಗ್ಲ ಮುಗ್ಲಿ ಅಕಿ ಕಡೆ ಲಕ್ಷ್ಯ ಕೊಡಾಕ ಆಗ್ವಲ್ದ. ಎಷ್ಟ್ ಅಕಿ ಕಾಳಜಿ ಮಾಡಿದ್ರು ಗಂಡನ ಸ್ಥಾನನ ತುಂಬಕ್ಕಾಗಂಗಿಲ್ಲ. ಶಂಕ್ರು, ಇನ್ನೊಂದ್ ಆರ್ ತಿಂಗಳ ನಿನ್ನ ಕೆಲಸ ಮುಗಿಸ್ಕೊಂಡ ಊರ್ ಕಡೆ ಬರೋ ವ್ಯವಸ್ಥೆ ಮಾಡ. ಹೆಂಗೂ ಪ್ರೇಮವನು ಪರೀಕ್ಷೆ ಮುಗಿತಾವ ಅದಕ್ಕ. ಹ್ಞೂ ಯಪ್ಪ.
ಶಂಕರಪ್ಪ, ನೀನು ಕಣ್ತುಂಬ ನೋಡಿದ್ನಲ್ಲ ಯಪ್ಪ, ಅಷ್ಟ ನನ್ನ ಮನಸ್ಸಿಗೆ ಸಮಾಧಾನ ಆಗೈತಿ. ಶಂಕರು, ಯಾ ಕೆಲಸ ಬೇಡ ಏನ್ ಬೇಡ, ನನ್ನ ಮಾತು ಕೇಳ ಯಪ್ಪ, ನಮ್ ಕೂಟ ಊರಿಗೆ ಬಂದ್ಬಿಡು.
ಜೀವನದಾಗ ಒಂದ ಒಂದ ಸರಿಯಾದ ನಿರ್ಧಾರ ನನಗೆ ತಗೊಳಕ್ ಆಗ್ಲಿಲ್ಲ. ಇನ್ ಮುಂದ ಆ ತಪ್ಪು ಎಂದೂ ಮಾಡಂಗಿಲ್ವೇ ನಾನು. ಇನ್ನ ಆರ್ ತಿಂಗಳ ನನ್ನ ಕೆಲಸ ಐತಿ, ಮುಗಿಸ್ಕೊಂಡ ಆ ಕಡೆನ ಬರ್ತೇನಿ.
ಹೂನಯ್ಯಪ್ಪ, ಅಷ್ಟ ಮಾಡು. ಪ್ರೇಮವ್ವ ಜಗ್ಗ ಕಷ್ಟಪಟ್ಟೈತಿಪ್ಪ. ಒಂದ ಹಡದ್ ತಂದಿ ಮನ್ಯಾಗರ ಸುಖ ಇಲ್ಲ, ಗಂಡನ ಮನ್ಯಾಗೂ ಪಡಬಾರದು ಕಷ್ಟಪಟ್ಟು ಬಿಟ್ಲು. ಇನ್ನು ಮುಂದ ಓಕೆ ಜವಾಬ್ದಾರಿ ನಿಂದ. ಅಕ್ಕಿ ಬೇಕು ಬೇಡ ಎಲ್ಲ ನೀ ನೋಡ್ಕೋಬೇಕ. ನಿಮ್ಮಪ್ಪ ನಿಮ್ಮವ್ವ ನಾನು ಎಷ್ಟು ದಿನದಾರಪ್ಪ? ಆ ಆಗೇತಿ ಹೋಗೇತಿ, ಬಾಳ ಅಂದ್ರ ಹತ್ತು ವರ್ಷ ಇದ್ದೇವಿ. ಅದಕ್ಕ ನಿನ್ನ ಹೆಂಡ್ತಿನ ಚಂದಗೆ ನೋಡ್ಕೋಬೇಕ.
ಯಮ್ಮ, ಆಕಿನೂ ತನ್ನ ಕಾಲಿನ ಮೇಲೆ ತಾ ನಿಲ್ಲು ಪ್ರಯತ್ನ ಮಾಡಾಕತ್ತಾಳ. ನಮ್ಮಿಬ್ಬರ ಬಗ್ಗೆ ನೀ ಯಾವತ್ತೂ ಚಿಂತೆ ಮಾಡ್ಬಿಡಮ್ಮ. ಇನ್ಮೇಲೆ ಆರಾಮಾಗಿರ್.
ಸಾಕಯ್ಯಪ್ಪ, ನಿನ್ನ ಬಾಯಾಗಿ ಮಾತು ಕೇಳಿದ್ನಲ್ಲ, ಇನ್ನ ನೆಮ್ಮದಿನ ಕಣ್ಣು ಮುಚ್ತೇನೆ ಶಂಕರಪ್ಪ, ಕಣ್ಣು ಮುಚ್ತಾನೆ.
ಯಮ್ಮ, ಹಂಗ ಕಣ್ಣು ಮುಚ್ಚಿದೆ ಅಂದ್ರ ನನ್ನ ಮಕ್ಕಳನ್ನ ಎತ್ತಿ ಆಡ್ಸವ್ರ ಯಾರು?
ಸಂತಪ್ಪ, ಸಣ್ಣವಾದ್ರೂ ಮುತ್ತಿನಂತ ಮಾತು ಹೇಳಿದಿ ನೋಡಪ್ಪ. ಆದಷ್ಟು ದೌಡ ನಮಗ ಖುಷಿ ಸಮಾಚಾರ ತಿಳಿಸ್ರಿ ಅಪ್ಪ, ತಿಳಿಸ್ರಿ.
ಅದ್ಕ ಬೇಯಮ್ಮ, ನೀ ಟೆನ್ಷನ್ ಫ್ರೀ ಇರು. ನಿನಗ ಆದಷ್ಟು ಜಲ್ದಿ ಸಿಹಿ ಸುದ್ದಿ ಕೊಡ್ತೇವಿ.
ಅಷ್ಟ ಮಾಡಿ ಪುಣ್ಯ ಕಟ್ಕೋರಿ. ಯಾಕ ನನ್ನ ಗಂಡನ ಬಿಟ್ಟು ಹೋಗಕ ಮನಸ್ಸ ಆಗ್ವಲ್ದು. ನನಗೂ ನನ್ನ ಗಂಡನ ಜೊತೆ ಆರಾಮಾಗಿ ಇರ್ಬೇಕಂತ ಆಸೆ ಐತಿ. ಆದ್ರ ಇಷ್ಟು ದಿನ ಪಟ್ಟಿದಂತ ಕಷ್ಟ ವ್ಯರ್ಥ ಆಗಿ ಹೋಕ್ಕೇತಿ. ಅದಕ್ಕ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡು ಹೊಂಟೇನಿ. ಇನ್ನು ಮೂರ್ ತಿಂಗಳಿಗೆ ನನ್ನ ಪರೀಕ್ಷೆ ಮುಗಿತೈತಿ. ಅಲ್ಲಿವರೆಗೂ ಗಟ್ಟಿ ನಿರ್ಧಾರನ ಮಾಡ್ಬೇಕ.
ಅಂದಂಗ ಪ್ರೇಮ ಎಲ್ಲದಳ ಕಾಣವಲ್ಲ?
ಶಂಕರ್ ಮಾವರೇ.
ಹೇಳ್ ಮಲ್ಲಿಕ.
ಏನಿಲ್ರಿ ಶಂಕರ್ ಮಾವರ, ಪ್ರೇಮಕ್ಕ ನಿಮ್ ಜೊತೆ ಏನ ಮಾತಾಡ್ಬೇಕಂತ.
ಹೌದಾ, ಎಲ್ಲದಳ?
ಇಲ್ಲೇ ಬಾಜು ಸೀಟ್ನಾಗ ಕುಂತಾಡ್ರಿ.
ಹಾ ಸರಿ. ನನ್ನ ಆಸೆನೂ ಅದಾಗಿತ್ತು, ಪ್ರೇಮಾನ್ ಜೊತೆ ಮಾತಾಡ್ಬೇಕಂತ ಹೇಳಿ. ಚಲೋ ಆತ, ಆಕಿನ ನನ್ನ ಕರ್ಯಾಕ ಕಳ್ಸಾಳ.
ತಡ್ರಿ, ಪ್ರೇಮಕ್ಕ ಹೇಳ್ತೇನೆ.
ಹ್ಮ್.
ಪ್ರೇಮಕ್ಕ, ಏ ಪ್ರೇಮಕ್ಕ, ಹಾ ಯಾವ ಲೋಕಕ್ಕೆ ಹೋಗಿ? ಹಾ ಏನಿಲ್ಲ, ಅದು ಇನ್ನೊಂದ್ ಎರಡ ತಿಂಗಳ ಉಳ್ದೈತ್ ನನಗೆ ಓದ್ಕೊಳಕ. ಎಕ್ಸಾಮ್ ಬೇರೆ ಮೂರ್ ತಿಂಗಳಿಗೆ ಐತಿ. ಅದಕ್ಕ ಒಂಚೂರು ವಿಚಾರ ಮಾಡ್ಕೊಂತ ಕುಂತ್ಮೇಲ ನನಗೆ ನೀವ್ ಅದ್ರಿದ್ದು ಕೇಳಿಲ್ಲ. ಅಯ್ಯ, ವಿಚಾರನ ಆಮೇಲೆ ಮಾಡುವಂತಿ. ಶಂಕರ್ ಮಾವರು ನಿನ್ನ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕಂತ, ಒಂಚೂರು ಮಾತಾಡ್ಬೇಕಂತ. ಹ್ಮ್, ಏನ್ ಮಾತಾಡ್ತಾರ? ಅವ್ರನ್ನ ಕಳಿಸ್ತೇನಿ, ಕೇಳು. ಮಾವರ ಹೋಗ್ರಿ, ಪ್ರೇಮಕ್ಕ ಕರೆಯಕತ್ತಾಳ.
ಪ್ರೇಮ, ಏ ಪ್ರೇಮ,
ಹ್ಮ್
ಹೇಳು.
ಏನ್ ಹೇಳ್ಬೇಕ?
ಅದ ನೀ ಏನ್ ಹೇಳ್ಬೇಕಂತಿದ್ಯಾ ಅದನ್ನ ಹೇಳ.
ನಾ ಏನ್ ಹೇಳ್ಬೇಕು ಅನ್ಕೊಂಡಿದ್ದೆ?
ನನಗೇನು ಗುರ್ತು, ನೀನ ಮಲ್ಲಿಕಾನ ಹತ್ರ ಹೇಳಿಯಲ್ಲ ಸ್ವಲ್ಪ ಮಾತಾಡೋದೈತಿ ಕರಿ ಅಂತ.
ನಾನ್ ಕರಿ ಅಂತ ಹೇಳೇನೆ?
ಮಲ್ಲಿಕಾನ ಹೇಳಿದ್ಲಪ್ಪ, ನಂಗೇನು ಗೊತ್ತು?
ಇದೆಲ್ಲ ಮಲ್ಲಿಕನ್ ಕಿತಾಪತಿ. ನನಗೆ ಹೇಳಿದ್ಲ ಶಂಕರ್ ಮಾವರ ನಿನ್ ಜೊತೆ ಏನೋ ಮಾತಾಡ್ಬೇಕಂತ ಹೇಳಿ.
ಒಳ್ಳೇದಾತು ಬಿಡು, ನನಗೂ ನಿನ್ ಜೊತೆ ಮಾತಾಡೋದಿತ್ತು.
ನನಗೂ ರೀ ನಿಮ್ಮ ಹತ್ರ ಮನಸ್ ಬಿಚ್ಚಿ ಮಾತಾಡ್ಬೇಕಂತ ಅನ್ಕೊಂಡೆ, ಆದ್ರ ಆಗ್ಲೇ ಇಲ್ಲ.
ಪ್ರೇಮ, ನನ್ನ ಬಗ್ಗೆ ನಿನಗ ಎಲ್ಲಾನು ಗುರ್ತೈತಿ. ನಾನು ಸೋನಲನ್ ಪ್ರೀತಿಸಿದ್ದೆ, ಆಕಿಯಿಂದ ನನಗ ಮೋಸ ಆಗಿದ್ದೆ, ಆಕಿ ಸಲುವಾಗಿ ನಾ ನಿನಗ ಮೋಸ ಮಾಡಿದ್ದೆ. ಇದು ಎಲ್ಲದಕ್ಕೂ ಕಾರಣ ನಾನ. ಅಷ್ಟು ದೊಡ್ಡ ಆಘಾತ ಆದಾಗ ನಿನ್ನ ಮನಸ್ಸಿಗೆ ಎಷ್ಟು ನೋವಾಗಿರ್ಬೋದು ಅಂತೇಳಿ ನನಗದು ಅವತ್ತ ಮನವರಿಕೆ ಆತ. ಅವತ್ತ ಊರಿಗೆ ಬಂದ ನಿನ್ನ ಹತ್ರ ಎಲ್ಲ ಹೇಳ್ಕೋಬೇಕು, ಅಪ್ಪ ಅವ್ಗೂ ಈ ವಿಷಯನ ತಿಳಿಸಿ ಇನ್ನು ನಾನು ನನ್ನ ಜೀವನದ ಮುಂದುವರಿಬೇಕಂತ ಅನ್ಕೊಂಡೆ. ಆದ್ರೆ ನಿನ್ನ ಬಗ್ಗೆ ಒಂಚೂರು ನೆನೆಸ್ಕೊಂಡಾಗ ಭಯ ಆತ. ತನಗೆ ಮೋಸ ಆಗೈತೆ ಅಂತ ಹೇಳಿ ನನ್ನ ಹತ್ರ ಬಂದನ. ಒಂದ್ ವೇಳೆ ಆ ಹುಡುಗಿ ತನ್ನ ಜೊತೆ ಸರಿಯಾಗಿದ್ರ ನನ್ನ ಯಾವ ಕಾಲಕ್ಕೂ ಇವ ನೆನಪು ಮಾಡ್ಕೋತಿರ್ಲಿಲ್ಲ ಅಂತ ನನಗ ನೀನ ಧಿಕ್ಕರಿಸಬಹುದಂತೇಳಿ. ಜೊತೆಗೆ ನನ್ನ ಬಗ್ಗೆನೇ ನನಗ ಅಸಹ್ಯ ಅನ್ಸ್ಬಿಡ್ತು. ಯಾರೂ ದಿಕ್ಕಿಲ್ದ ಇರುವಂತ ಈ ಊರಾಗ ಬಹಳ ಕಷ್ಟಪಟ್ಟೇನಿ ಪ್ರೇಮ. ನಾನು ಮನಿ ಇಲ್ಲ, ನೀರಿಲ್ಲ, ಹೊಟ್ಟಿಗೆ ಊಟ ಇಲ್ಲ, ನನ್ನವರು ಅನ್ನೋರು ಯಾರೂ ಇಲ್ಲ. ಬಹಳಷ್ಟು ಪಶ್ಚಾತ್ತಾಪ ಪಟ್ಟ ಮೇಲೆ ದೇವ್ರ ಹಂಗ ನನ್ನ ಗೆಳೆಯ ನನಗ ಬೈದು ಬುದ್ಧಿ ಹೇಳಿದ. ನಿನ್ನ ತಂದೆ ತಾಯಿ ಬಗ್ಗೆ ಒಂದ ಒಂದ್ಸರಿ ವಿಚಾರ ಮಾಡು, ಜೊತೆಗೆ ನಿನ್ನನ್ನೇ ನಂಬಿ ಬಂದಿರುವಂತ ನಿನ್ನ ಹೆಂಡತಿ ಬಗ್ಗೆನೂ ಒಂದು ನಿಮಿಷ ವಿಚಾರ ಮಾಡು. ಛೇ, ಮದುವೆ ಆಗ್ಲಾರ್ದ ಹಂಗ ಇದ್ದಿದ್ರ ನನ್ನ ಜೀವನ ಎಷ್ಟೋ ಬೆಟರ್ ಇರ್ತಿತ್ತು. ಯಾಕಾದ್ರೂ ಈಕಿನ ಮದುವೆ ಆದ್ನ್ಯೋ ಏನೋ, ಯಾರ ಜೊತೆನೂ ಹೊಂದ್ಕೊಳ್ಳೋದಿಲ್ಲ, ಬಾಯಾಗಂತೂ ಒಂದು ಒಳ್ಳೆ ಮಾತು ಬರೋದಿಲ್ಲ. ಊರಿಗೆ ಬರೋ ಮುಂದು ಜಗಳ, ಹೋಗೋ ಮುಂದು ಜಗಳ, ಒಟ್ಟಿಗೆ ಜಗಳ ಮಾಡ್ಲಿಕ್ಕೆ ಈಕಿಗೆ ಸಮಾಧಾನನ ಆಗೋದಿಲ್ಲ.
ರೀ ನನಗೆ ಕ್ಷಮಿಸ್ಬಿಡ್ರಿ. ನನ್ನ ಗಂಡ ಎಲ್ಲಿದ್ರೂ ಚಂದ ಇರ್ಲಿ, ಅವ್ರಿಗೆ ಯಾವ್ದೇ ತರ ತೊಂದರೆ ಆಗ್ಬಾರ್ದಂತೇಳಿ ಪ್ರತಿದಿನ ದೇವ್ರ ಹತ್ರ ನಾನು ಬೇಡ್ಕೊಂತಿದ್ದೆ. ಆದ್ರ ಒಂದು ದಿನ ನನ್ನ ತಲೆಯೊಳಗ ವಿಚಾರ ಬಂತ, ಹಡದ ತಂದೆ ತಾಯಿನ ಒಂದು ದಿನಾನೂ ನೋಡಕ್ ಬಂದಿಲ್ಲ, ಅಟ್ಲೀಸ್ಟ್ ಒಂದು ಫೋನ್ ಹಚ್ಚಿ ಮಾತಾಡಿಲ್ಲ. ಇನ್ನ ಈಗ ಮದ್ವೆ ಮಾಡ್ಕೊಂಡು ಬಂದಿರುವಂತ ನನ್ನನ್ನ ಹೆಂಡತಿ ಅಂತ ಒಪ್ಕೊಂತಾರೋ ಇಲ್ಲೋ ಅಂತೇಳಿ ನನ್ನ ಕಾಲ್ ಮೇಲೆ ನಾನು ನಿಲ್ಲಬೇಕಂತೇಳಿ ಗಟ್ಟಿ ನಿರ್ಧಾರ ಮಾಡಿ ಇಲ್ಲಿವರೆಗೂ ಕಷ್ಟಪಟ್ಟು ಓದ್ಕೊಂತ ಬಂದೆ ರೀ. ನಾ ಎಂದ ಓದೋದ್ರ ಕಡೆ ಗಮನ ಕೊಟ್ಟೆ ಅವತ್ತ ನನ್ನ ಗಂಡ ನನ್ನ ಬಿಟ್ಟು ಹೋಗ್ಯಾನ, ನನ್ನ ಮುಂದಿನ ಜೀವನ ಹೆಂಗ ಅನ್ನೋ ಚಿಂತೆ ನನ್ನ ಬಿಟ್ಟು ಹೋಗಿದ್ದ. ಜೊತೆಗೆ ನಿಮ್ಮ ಮನೆಯವರು ಹೇಳುವಂತ ಧೈರ್ಯ, ಮಲ್ಲಿಕಾನ್ ಸಪೋರ್ಟ್ ಎಲ್ಲ ಸೇರಿ ನನ್ನನ್ನು ಬಲಿಷ್ಠ ಮಾಡಿದ್ವು. ನಂತರ ನನ್ನ ತಲೆಯಾಗ ಬಂದ ವಿಚಾರ, ನಾನು ಸರಿಯಾಗಿ ಓದ್ಬೇಕು, ಒಂದು ದೊಡ್ಡ ಹುದ್ದೆಗೆ ನಾ ಬರಬೇಕು ಅಂತ ಹೇಳಿ ಹಠ ತೊಟ್ಟೆ. ಇಷ್ಟೆಲ್ಲ ಕಷ್ಟಪಟ್ಟು ಒಂದ್ ಹಂತಕ್ಕೆ ಬಂದು ನಿಂತೈತಿ. ಇನ್ನೊಂದು ಮೂರ್ ತಿಂಗಳೊಳಗ ನನ್ನ ಎಕ್ಸಾಮ್ ಅದಾವು, ಅದನ್ನ ಮುಗಿಸ್ತೇನ್ರಿ. ಆಮೇಲೆ ನಾವಿಬ್ರು ಸೇರಿ ನಮ್ಮ ಜೀವನದ ಬಗ್ಗೆ ಒಂದು ನಿರ್ಧಾರ ಮಾಡೋಣಂತ.
ಏನ್ ನಿರ್ಧಾರ?
ಏನ್ ನಿರ್ಧಾರ ಅಂತ ನನಗೂ ಗೊತ್ತಿಲ್ಲ. ಜೊತೆಯಾಗಿ ಇರುವುದಾ ಅಥವಾ ನಿಮ್ ದಾರಿ ನೀವು, ನನ್ನ ದಾರಿ ನಾನು ಹಿಡಿಯುದ?
ಪ್ರೇಮ, ಹಂಗಾದ್ರ ನನ್ನ ಮೇಲಿನ ಸಿಟ್ಟು ಇನ್ನೂ ಹೋಗಿಲ್ಲ ಅಂತ ಅನ್- ಅರ್ಥ.
ರೀ, ಇಲ್ಲಿ ಸಿಟ್ಟು ಅನ್ನೋದಕ್ಕಿಂತನೂ ನಾವ್ ಎತ್ತಿಡುವಂತ ಹೆಜ್ಜೆ ನಮಗ ಸರಿಯಾದ ದಾರಿನ ತೋರಿಸ್ತಂತ ಕನ್ಫರ್ಮ್ ಆದಾಗ ನಾವು ಮುಂದೆ ಹೆಜ್ಜೆ ಕಿತ್ತು ಇಡ್ಬೇಕಾಕತಿ.
ಹ್ಮ್ ನೀನ್ ಹೇಳೋದು ಸರಿಯಾಗಿ ಐತಿ.
ನಮ್ಮ ಮುಂದಿನ ಜೀವನ ನಮ್ಮ ಹಣೆ ಬಾರ್ದಾಗ ಏನು ಅಂತ ಬರ್ದಿರ್ತಾನ ದೇವ್ರ, ಅದ ಥರಾನ ಆಕೇತಿ.
ಅಷ್ಟೇ ಅನ್ಕೊಂಡ ಮುಂದಿನ ಜೀವನ ನಡ್ಸುನು.
ಸರಿ. ಹ್ಮ್ ಈ ಕೆಲದ ಪ್ರೇಮವ್ವ ಮಿಟಕ್ಲಾಡಿ.
ಪ್ರೇಮ, ನೀ ನನಗ ನಿನ್ನ ನಿರ್ಧಾರ ಹೇಳಿದಿ, ಆತ ನನ್ನ ನಿರ್ಧಾರನೂ ತಿಳ್ಕೊ. ನಾನು ತಪ್ಪು ಮಾಡಿದ್ದನ್ನ ತಿದ್ದುಕೊಂಡು ಮುಂದೆ ಹೆಜ್ಜೆ ಇಟ್ಟೇನಿ. ಆದ್ರ ನಿನಗೋಸ್ಕರ ನಾನು ಜೀವನ ಪರ್ಯಂತ ಕಾಯ್ತಾ ಇರ್ತೇನೆ. ನಿನ್ನ ಗುರಿ, ನಿನ್ನ ಜೀವನ, ನಿನ್ನ ವೈಯಕ್ತಿಕ ವಿಚಾರ ಇರಬಹುದು. ಆದ್ರ ನಾ ಮಾತ್ರ ನೀ ಬರ್ತಿ ನನ್ನ ಹತ್ರ, ನಾವಿಬ್ರು ಸರಿಯಾದ ಜೀವನ ನಡೆಸ್ಕೊಂಡು ಹೋಗ್ತೀವಂತ ಕಾಯ್ತಾನೆ ಇರ್ತೇನೆ. ಆದ್ರ ಮುಂದಿನ ನಿರ್ಧಾರ ನಿನಗ್ ಬಿಟ್ಟಿದ್ದೆ. ಟ್ರೈನ್ ಬಿಡು ಟೈಮ್ ಆತ, ನಾನು ಬರ್ತೀನಿ.
ಸರಿ.
ಪ್ರೇಮ, ಅದಕ್ಕೊಂದು ವಿಷಯ ಹೇಳುದ ಮರ್ತೇನೆ ನಾನು. ಮಲ್ಲಿಕಾ, ಟ್ರೈನ್ ಬಿಡು ಟೈಮ್ ಆತ, ಬಾ ಕೆಳಕ್ ಹೋಗುನು.
ಹಾ ರೀ, ಹೇಳ್ರಿ.
ಏನಿಲ್ಲ, ನಿನ್ ಬ್ಯಾಗ್ನಾಗ ಒಂದು ಪರಸ್ ಇಟ್ಟೇನಿ.
ಪರಸ ಎಂತದ?
ರೆಡ್ ಕಲರ್ ಪರಸ್ ಐತಿ, ಅದ್ರೊಳಗ ಒಂದು ಲೆಟರ್ ಐತಿ. ನಿನ್ ರೂಮಿಗೆ ಹೋದ ತಕ್ಷಣ ಆ ಲೆಟರ್ ಓದು, ಅದನ್ನ ಓದಿ ನಿನ್ನ ಅಭಿಪ್ರಾಯ ತಿಳಿಸು.
ಅಭಿಪ್ರಾಯನ?
ಸರಿ, ನಾನೇನ್ ಬರ್ತೇನೆ.
ಹ್ಮ್. ಸುರೇಶ, ಮ್ಯಾಲ ಹತ್ರಯಪ್ಪ.
ವೈನಿ ಎಲ್ಲದಾರ?
ಅದ ಅನ್ಕೊಂಡೆ, ಯಾಕೋ ಇಷ್ಟೊತ್ತನಾದ್ರೂ ವೈನಿ ಚಿಂತಿ ಮಾಡಿಲ್ಲ ಅಂತ. ಪ್ರೇಮವ ಆಯ್ತಾಗ ಬಾಜು ಕದಾಳ.
ತಡಿ ಹಂಗಾರ, ಅವ್ರನ್ನ ಈ ಕಡೆ ಕಳಿಸ್ತೇನಿ, ನಾನು ಅತ್ತಾಗ ಹೋಗ್ತೇನಿ. ವೈನಿ, ಈ ಕಡೆ ಬರ್ರಿ ನೀವು, ನಾನು ಅಲ್ಲಿ ಹೋಗ್ತೇನಿ.
ಹ್ಮ್ ಬೇಡ ರೀ ಸುರೇಶಣ್ಣ, ಅದು ನಾನು ಓದ್ಬೇಕಲ್ಲ ಎಕ್ಸಾಮಿಗೆ, ಅದಕ್ಕ ನಾನು ಇಲ್ಲೇ ಕುತ್ಕೋತೇನ್ರಿ.
ಮತ್ ನೀವು ಇಲ್ಲಿ ಒಬ್ರ ಆಗ್ತೀರಲ್ಲ?
ಇಲ್ಲೆಲ್ಲಾರು ಲೇಡೀಸ್ ಅದಾರ ತಗೋರಿ, ಏನು ಪ್ರಾಬ್ಲಮ್ ಇಲ್ಲ.
ಸರಿ, ಓಕೆ.
ಗಾಡಿ ಬಿಟ್ಟ ಬಿಡ್ತ. ಸಂತೋಷ್, ಶಂಕ್ರು, ಮಲ್ಲಿಕಾ, ಯವ್ವ ಆರಾಮಿರ್ರಿವ ಚಂದಿಗೆ. ನಾವ್ ಆರಾಮಿರ್ತೀವಿ ಅಮ್ಮ, ನೀನು ಆರಾಮಿರು. ಹ್ಞೂ ಯವ್ವ. ಸಂತಪ್ಪ, ಶಂಕರಪ್ಪ, ಯವ್ವ ಮಲ್ಲಿಕಾ, ಹೋಗ್ ಬರ್ತೇವ.
ಹ್ಞೂ ಯವ್ವ.
ಶಂಕರಪ್ಪ, ಆದಟ್ಟು ದೌಡು ಊರಿಗೆ ಬಾರಪ್ಪ ನೀನು.
ಬರ್ತೇನೆ ಯವ್ವ. ಸಂತೋಷ್, ಶಂಕರಣ್ಣ, ಬಾಯ್ ಬಾಯ್. ಸುರೇಶಣ್ಣ.
ಏನ್ ಸೋಬೆ ಯವ್ವ ಇದು? ಹಾ, ಗಂಟು ಮಕ ಹಾಕೊಂಡು ಹೆಂಗ್ ಕೂತತ್ ನೋಡ ದುರ್ಗಾವ್ ನುಂಗ್ಲಿ.
ಓ ದುರ್ವಿಧಿ, ಹೋಲ್ಡನ್ ಹೋಲ್ಡನ್. ಯಪ್ಪ ಡ್ರೈವರ್, ಒಂದಿಟ್ಟು ಗಾಡಿ ನಿಲ್ಲಿಸಪ್ಪ.
ನಿನಗೇನ ಒಮ್ಮಿಂದೊಮ್ಮೆ ಹುಚ್ಚ ಹಿಡಿತಾನೆ, ಹಿಂಗ್ಯಾಕ ಗಾಡಿ ನಿಲ್ಲಸಂತ ಬಡ್ಕೊಳಕತ್ತಿದಿ?
ತಡಿಯಾ ನೀನ್ ನವನ ನೀನ ನನ್ನ ಕಲ್ಲಿಗೆ ಶಂಟ್ ಕೊಡ್ತೇನೆ ಅಂದಿದ್ನ ಶಂಕರಪ್ಪ, ದ್ಯಾಸಾರಿ ಮರ್ತ ಬಿಟ್ನಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತೆ ಹಿಂಗ ಮುಂದುವರಿತೈತಿ. ವೀಕ್ಷಕರ, ನನಗಂತೂ ತುಂಬಾ ಬೇಜಾರಾಗೈತ್ರಿ. ಪದೇ ಪದೇ ಕೇಳ್ಕೊತೇನೆ ತಮ್ಮಲ್ಲಿ, ದಯಮಾಡಿ ವಿಡಿಯೋಕ್ಕ ಲೈಕ್ ಮಾಡ್ರಿ ಅಂತ. ವಿಡಿಯೋಕ್ಕೆ ಯಾರು ಲೈಕ ಮಾಡ್ತಾ ಇಲ್ಲ, ಪ್ಲೀಸ್ ಹಂಗ್ ಮಾಡ್ಬೇಡ್ರಿ. ನಮ್ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ನೀವ್ ಹಿಂಗ್ ಮಾಡೋದ್ರಿಂದ ನಾವ್ ಬೆಳೆಯೋದಕ್ಕೆ ಸಾಧ್ಯ ಆಕೇತ್ರಿ ಸ್ನೇಹಿತರೆ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ಅವರಲ್ಲಿ ಕೂಡ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇರ್ಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೇನೆ ಸ್ನೇಹಿತರೆ, ಮಿಸ್ ಮಾಡ್ದಂಗ ಕಮೆಂಟ್ ಮಾಡ್ರಿ.